ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಗೆ ಬಂದ ಮೇಲೆ ಕನ್ನಡಿಗ ಪಡಿಕಲ್ ಹೇಳಿದ್ದೇನು? R C B ತಂಡಕ್ಕೆ ಕನ್ನಡಿಗ ಪಡಿಕಲ್ ಇದೀಗ ಅಂತೂ ಇಂತೂ ಮತ್ತೆ ವಾಪಸ್ಸಾಗಿದ್ದಾರೆ. ಹೀಗಾಗಿ ಆರ್ ಸಿ ಬಿ ಇವರನ್ನು ಎರಡು ಕೋಟಿ ರೂಪಾಯಿಗೆ ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಇದೀಗ ಆರ್ ಸಿ ಬಿಗೆ ಬಂದ ಮೇಲೆ ಕನ್ನಡಿಗ ಪಡಿಕಲ್ ಕೂಡ ಇಲ್ಲಿ ಮಾತಾಡಿದ್ದಾರೆ. ಏನು ಹೇಳಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಆರ್ ಸಿ ಬಿ ನನ್ನ ಬೈಬ್ಯಾಕ್ ಮಾಡಿದ್ದಕ್ಕೆ ನನಗೂ ಕೂಡ ತುಂಬ ಖುಷಿ ಇದೆ. ಹೀಗಾಗಿ ಮೊದಲಿಗೆ ನಾನು ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡೋಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮತ್ತು ಫ್ರಾಂಚೈಸಿಗೆ ಏನಪ್ಪ ಅಂದರೆ ತುಂಬ ಧನ್ಯವಾದಗಳು. ಮತ್ತು ಇದೀಗ ನನ್ನನ್ನು ತಂಡಕ್ಕೆ ಮರಳಿ ಕರೆಸಿಕೊಂಡದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಅವರಿಗೆ ಹೇಳ್ತೇನೆ ಅಂತ ಪಡಿಕಲ್ ಅವರು ಹೇಳಿದರು. ಇದು ಏನಪ್ಪ ಅಂದರೆ ಕನ್ನಡಿಗ ಪಡಿಕಲ್ ಅವರು ಮತ್ತೆ ಆರ್ ಸಿ ಬಿಗೆ ಬಂದಿದ್ದು ಕನ್ನಡಿಗರಿಗೆ ಒಂಥರ ಶುಭ ಸುದ್ದಿ. ವಿಡಿಯೋ ಇಷ್ಟ ಆಯಿತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮಗೆ ಪಡಿಕಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.